ಈ ದಿನ ಹಬ್ಬದ ವಾತಾವರಣ ಇದೆ ವಡ್ಡಹಳ್ಳಿ ಮಾರ್ಕೆಟ್ ಅಲ್ಲಿ. ಏನು ಅಂದ್ರೆ ವಿಶೇಷ, ನಮ್ಮ ಸ್ನೇಹಿತರಾದ ಮತ್ತು ಸಹ ಮಂಡಿ ಮಾಲೀಕರಾದ ನಮ್ಮ NR ಸತ್ಯಣ್ಣವ್ರದ ಹುಟ್ಟುಹಬ್ಬದ ವಿಶೇಷವಾಗಿರೋದ್ರಿಂದ ಇವತ್ತು ಇಲ್ಲಿ ಹಬ್ಬದ ಸಡಗರ ಇದೆ. ಅವರು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಿ, ಅವರು ಇವತ್ತು ದೇವಸ್ಥಾನಕ್ಕೆ ಹೋಗದಿರೆ ಇವತ್ತು ರೈತರಿಗೆ ಪೂಜೆ ಮಾಡಿ, ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ಪಡೆದಿದ್ದಾರೆ. ಅವ್ರಿಗೆ ಹಳೇದನ್ನ ಮರೀದಿರಾ, ಅವರು ಎಲ್ಲಿಂದ ನಾವು ಬಂದ್ವಿ ಅದ ಹಳೇದನ್ನ ಮರೀದಿರಾ ಅವರನ್ನ ಜ್ಞಾಪಕ ಇಟ್ಕೊಂಡು ಅವ್ರನ್ನ ಇವತ್ತು ಕರೆದು ಅವ್ರು ಸನ್ಮಾನಿಸಿ ಅವ್ರು ತುಂಬಾ ಒಳ್ಳೆ ಕಾರ್ಯ ಮಾಡಿದ್ದಾರೆ. ಇದಕ್ಕೆ ನಮ್ಮ ಒಂದು ಧನ್ಯವಾದಗಳು ಇರುತ್ತೆ ಅವ್ರಿಗೆ. ಇದಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು. ಇದು ಮಾಡಿದ್ದಕ್ಕೆ ಇವತ್ತು ಆಕ್ಷನ್ ನಮ್ ಟೈಮ್ ಆಗಿದೆ. ಅದಕ್ಕೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ, ಅವರು ಸದಾಕಾಲ ಹಿಂಗೆ ಸಾರ್ವಜನಿಕರನ್ನ, ರೈತರನ್ನ ಒಳ್ಳೆ ರೀತಿಯಲ್ಲಿ ನೋಡಿ ಇನ್ನ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ನಾವು ವಿನಂತಿಸ್ತೇವೆ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ NR Satyanna ಅವರ ಒಂದು ಹುಟ್ಟುಹಬ್ಬ ಇಡೀ ಮಾರುಕಟ್ಟೆಯಲ್ಲೇ ಒಂದು ಸಂಭ್ರಮದ ವಾತಾವರಣವನ್ನು ತುಂಬಿಕೊಟ್ಟಿದೆ. ಏನಂತಂದ್ರೆ, ಅವರು ರೋಟರಿ ಕ್ಲಬ್ ಸಂಸ್ಥೆಯ ಅಧ್ಯಕ್ಷರಾಗಿ, ಮಾರುಕಟ್ಟೆಯ ಮಾಜಿ ಅಧ್ಯಕ್ಷರಾಗಿ, APMCಯ ನಿರ್ದೇಶಕರಾಗಿ ಒಂದು ಒಳ್ಳೆಯ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಎಷ್ಟೋ ಕಡೆ ಕುಡಿಯೋದಕ್ಕೆ ನೀರಿಲ್ಲ ಅಂತಿದ್ರೆ ಶಾಲೆಗಳಲ್ಲಿ ಅಲ್ಲಿ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿ, ಅನೇಕ ಬಡ ಮಕ್ಕಳಿಗೆ ಸೈಕಲ್ಗಳನ್ನು ವಿತರಣೆ ಮಾಡಿ ಒಂದು ರೀತಿಯ ಒಳ್ಳೆಯ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ಆ ದೇವರು ಆಯುರಾರೋಗ್ಯ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳನ್ನು ಕೊಟ್ಟು ಇನ್ನ ಒಂದು ಒಳ್ಳೆಯ ಅಧಿಕಾರಗಳು ಸಿಗ್ಲಿ, ಅವರು ಇನ್ನ ಹೆಚ್ಚಿನ ಸಮಾಜ ಸೇವೆ ಮಾಡ್ಕೊಂಡ್ ಬರ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ಮಾರುಕಟ್ಟೆಯ ವತಿಯಿಂದ ಅವ್ರಿಗೆ ಆಶೀರ್ವಾದ ಬಯಸ್ತಾ ಇದ್ದೇವೆ.
ನಗವಾರ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಎಲ್ಲ ಮಂಡಿ ಮಾಲೀಕರಿಂದ ಹಾಗೂ ವ್ಯಾಪಾರಸ್ಥರಿಂದ, ರೈತರಿಂದ ಸನ್ಮಾನ ಈ ವಡ್ಡಹಳ್ಳಿ ಮಾರ್ಕೆಟ್ ಅಲ್ಲಿ ಮಾಡಲಾಗುತ್ತದೆ. ಅದೇ ರೀತಿ ನಮ್ಮ ರೈತರು ಟೊಮಾಟೊ ಎತ್ಕೊಂಡ್ ಬಂದ ರೈತರಿಗೆ ಸನ್ಮಾನವನ್ನು ಮಾಡಿ ಎಲ್ಲರಿಗೂ ಸತ್ಯಣ್ಣ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ.